ಹಾಯ್ ಹಲೋ ವಿದ್ಯಾರ್ಥಿಗಳೇ, so K C T and NEET student, ನಮ್ಮ ಸ್ಟೂಡೆಂಟು ಈಗಾಗಲೇ ಎಲ್ಲನೂ ಕೂಡ ಚೆನ್ನಾಗಿ ಓದ್ತಾ ಇದ್ದೀರ ಅಂತ ಅಂದ್ಕೊಂಡಿರ್ತೀನಿ. ಓಕೆ, ಎಲ್ಲನೂ ಕೂಡ ಕೌನ್ಸ್ಲಿಂಗ್ ಮುಗಿಸ್ಕೊಂಡು ಒಳ್ಳೆ ರೀತಿ ಓದ್ತಾ ಇದ್ದೀರಾ, ಓದ್ತಾ ಇದ್ದೀರಲ್ವಾ? ಓಕೆ, ಚೆನ್ನಾಗಿ ಓದ್ಕೊಳ್ಳಿ. ಓಕೆ, ಇನ್ಮ್ಯಾಕೆ ಲೈಫು ನಿಮ್ಮ ಮೇಲೆ ಬಿಟ್ಟಿರ್ತಕ್ಕಂಥದ್ದು. ಯಾರಿಗಾದ್ರೂ ಮೋಸ ಮಾಡ್ಕೊಳ್ಳಿ, ನಿಮ್ಮ ತಂದೆ ತಾಯಿಗೆ ಮೋಸ ಮಾಡಬೇಡಿ ಅಷ್ಟೇ. ಓಕೆ, ಅದ್ರ ತಕ್ಕನಾಗಿ ಕಾಷನ್ ಡಿಪಾಸಿಟ್ ಬಗ್ಗೆ ಭಾಳಷ್ಟು ಕೇಳ್ತಾ ಇದ್ರಿ. ಯಾರಾದರೂ ಒಬ್ರು ವೀಡಿಯೋ ಹಾಕ್ರೋ ಯೂಟ್ಯೂಬಲ್ಲಿ ಅಂತಂದು, ಅಂದರೆ ಆ ರೇಂಜಿಗೆ ಬಂದುಬಿಟ್ಟಾರೆ. ಯಾಕಂದರೆ ಕಾಷನ್ ಡಿಪಾಸಿಟ್ ಬಗ್ಗೆ ಯಾರೂ ಅಪ್ಡೇಟೇ ಮಾಡ್ತಿಲ್ಲಲ್ಲ ಅಂತ ಅಂತಿದ್ರಿ. ಸೊ ನೋಡಿ, ನಾನು ಈ ಹಿಂದೆ ಅದಕ್ಕೋಸ್ಕರ ವೀಡಿಯೋ ಮಾಡೋಣ ಅಂತ ಅವತ್ತೇ ಮಾಡಿಬಿಟ್ಟಿದ್ರೆ ಇಷ್ಟೊತ್ತಿಗೆ ಸಾಲ್ವ್ ಆಗಿಬಿಡ್ತಿತ್ತು. ಒಬ್ಬ ನಂಗೆ ಮೆಸೇಜ್ ಹಾಕಿದ್ದು, ಒಬ್ಬ ಸ್ಟೂಡೆಂಟ್, ಒಬ್ಬ ಹುಡುಗ, ಅಣ್ಣ ನನಗೆ ಇವತ್ತು ಅಮೌಂಟ್ ಕಾಶನ್ ಡಿಪಾಸಿಟ್ ಬಂದಿದೆ, ನಾನು ಬ್ಯಾಂಕಲ್ಲಿ ಚೆಕ್ಔಟ್ ಮಾಡ್ಕೊಂಡಿದ್ದೀನಿ, ಬಂದಿದೆ. ಸೊ ಇದನ್ನು ವೀಡಿಯೋ ಮಾಡಿ ತಿಳಿಸಿ ಬೇರೆಯವ್ರು ಕೂಡ, ಯಾಕಂದರೆ ಎಷ್ಟು ಹುಡುಗರು ಚೆಕ್ಔಟ್ ಮಾಡ್ಕೊಂಡಿರಲ್ಲ, ಹೇಳಿ ಅವ್ರಿಗೆ ಅಂತಂದು. ಸೊ ಮಾಡೋಣ ಅಂದ್ಕೊಂಡು, ಯಾಕಂದ್ರೆ ನಾನು ಕೂಡ ಬ್ಯುಸಿ ಇದ್ದೆ ಅನ್ನೋಕ್ಕೋಸ್ಕರ ಆ, ಬೇರೆ ಕಡೆ ಬ್ಯುಸಿ ಇದ್ದೆ, ಇದನ್ನ ವೀಡಿಯೋ ಮಾಡಲಿಕ್ಕೆ ಆಗಿದ್ದಿಲ್ಲ. ಓಕೆ, ಸೊ ಇವಾಗ ಈ ಭಾಳ ದಿನ ಆಯಿತು, ಸಾರಿ ಬೈಕೋಬೇಡಿ ಆಯಿತಾ. ಆ್ಯಂಡ್ ಇವಾಗ ನೋಡಿ, ಕಾಷನ್ ಡಿಪಾಸಿಟ್ಟು ಹಾಕ್ತಾಯಿದ್ದಾರೆ. ಆ್ಯಕ್ಚುಲಿ ಈಗ ಆಳೆ ಭಾಳಷ್ಟು ಹಾಕಿದ್ದಾರೆ. ಒನ್ ಟೈಮ್ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಹೋಗ್ಬಿಟ್ಟು ಚೆಕ್ಔಟ್ ಮಾಡ್ಕೊರಿ ಪ್ಲೀಸ್. ಓಕೆ, ಅಂದರೆ ಈಗ ಹೊಸ್ದಾಗಿ ಏನು ಕೊಡಲಿಲ್ಲ ಬ್ರದರ್, ನೀವೇನೋ ಹೊಸ್ದಾಗಿ ಏನೋ ಕೊಡ್ತಾರೆ ಲಿಂಕ್ ಅನ್ನೋದು. ಈಗ ಹೋದ ವರ್ಷನೂ ಕೂಡ ಈ ವರ್ಷ ಯಾವುದೇ ರೀತಿಯಾಗಿ ನಿಮ್ಗೆ ಲಿಂಕ್ ಕಳಿಸ್ಲಿಲ್ಲ ಅವರು. ಕಾಷನ್ ಡಿಪಾಸಿಟ್ಗೆ ಹೊಸದಾಗಿ ಬ್ಯಾಂಕ್ ಲಿಂಕ್ ಕೊಡಿ ಅಂತ ಕೇಳಿಲ್ಲ. ನೀವು ಮೊದಲೇ ಲಿಂಕ್ ಮಾಡಿರ್ತೀರಿ ನೋಡಿ ಬ್ಯಾಂಕು, ಅದಕ್ಕೆ ಹಾಕಿದ್ದಾರೆ ಅಮೌಂಟು. ಚೆಕ್ಔಟ್ ಮಾಡ್ಕೊರಿ. ಅಂತಂದರೆ ಈಗ ಕೌನ್ಸಿಲಿಂಗ್ ಟೈಮ್ ಒಳಗೆ ನೀವು ಯಾವ ಒಂದು ಬ್ಯಾಂಕ್ ಅಕೌಂಟ್ ಕೊಟ್ಟಿದ್ದೀರಿ ನೋಡಿ, ಓಕೆ, ಒನ್ ಟೈಮು ಚೆಕ್ಔಟ್ ಮಾಡ್ಕೊರಿ, ಖಂಡಿತವಾಗ್ಲೂ ಕೂಡ ಬಂದಿದೆ ಆಯಿತಾ. ಬಂದಿಲ್ಲ ಅಂತಂದರೆ ಇನ್ನೂ ಸ್ವಲ್ಪ ದಿನ ನಿಮ್ಮ ಅಮೌಂಟ್ ಎಲ್ಲೂ ಕೂಡ ಹೋಗಲ್ಲ, ನಾನು ಹೇಳ್ತಾ ಇದ್ದೀನಿ. ನಿಮ್ಗೆ ಇನ್ನೂ ಕೂಡ ಸ್ಪೀಡ್ ಅಮೌಂಟ್ ಬೇಕಿತ್ತಂದರೆ ಮೊನ್ನೆ ಒಬ್ಬ ಸ್ಟೂಡೆಂಟ್ ಕೂಡ ಮಾಡಿದ್ದು ಆಯಿತಾ. ಅಂತಂದರೆ ಅವ್ನಿಗೆ ಅಮೌಂಟ್ ಏನೋ ನೀಡಿತ್ತು. ಸೊ ಹಂಗಾಗಿ ಏನು ಮಾಡಿದೆ ಅಂತಂದರೆ, ಸೊ ಎರಡೆರಡು ಸರ್ತಿ ಕಾಸಿನ ಡಿಪಾಸಿಟ್ ಕಟ್ಟಿದ್ರೆ ನಿಮಗೆ ಗೊತ್ತಿದೆ, ಒಂದು ಟೈಮ್ ನೀವು ಕೌನ್ಸ್ಲಿಂಗ್ ಕರೆಕ್ಟಾಗಿ ಪಾರ್ಟಿಸಿಪೇಟ್ ಮಾಡೋರು ಗೊತ್ತಿರ್ತದೆ. ಅವ್ರಿಗೆ ಇಮಿಡಿಯೇಟಾಗಿ ಅಮೌಂಟ್ ಬೇಕಿತ್ತಂದರೆ ಕೇಗೆ ಹೋಗ್ಬಿಟ್ರೆ ನಿಮ್ಗೆ ಇಮಿಡಿಯೇಟ್ ಬರ್ದು ಕೊಟ್ಬಿಟ್ರೆ immediate one day one or two ಡೇಸಲ್ಲೇ ನಿಮ್ಗೆ ಅಮೌಂಟ್ ಬಂದುಬಿಡ್ತದೆ. ಓಕೆ, ಅಂದರೆ ನಿಮ್ಗೆ ಅಷ್ಟೊಂದು ಅರ್ಜೆಂಟ್ ಇದೆ ಅಂತಂದರೆ ಬೆಂಗಳೂರಿಗೆ ಮಲ್ಲೇಶ್ವರಂ ಏಯ್ಟೀನ್ ಕ್ರಾಸ್ ಇದೆಯಲ್ಲ ಹೋಗ್ಬಿಟ್ಟು ಕೇಗೆ ವಿಸಿಟ್ ಕೊಟ್ಬಿಟ್ರೆ ನಿಮ್ಗೆ ಎಲ್ಲನೂ ಕೂಡ ಅವ್ರು ಬ ಕೆಲವೊಂದಿಷ್ಟು ಪ್ರೊಸೆಸ್ ಇದೆ, ಎಲ್ಲನೂ ಕೂಡ ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗಿರಿ. ನಿಮ್ಗೆ ಎಲ್ಲನೂ ಕೂಡ ಏನೇನು ಇತ್ತು ನೋಡಿ ಅದನ್ನೆಲ್ಲ ಕೂಡ ತೊಗೊಂಡೋಗಿ ನಿಮ್ಗೆ ಯಾವ ಬ್ಯಾಂಕ್ ಕೊಟ್ಟಿದ್ರೆ ಅದನ್ನು ಓಕೆ ಅದನ್ನಾದ್ರೂ ತೊಗೊರಿ. ನಿಮ್ಗೆ ಹೊಸದಾಗಿ ಬ್ಯಾಂಕ್ ಬೇಕಿತ್ತಂದ್ರೆ ಅದನ್ನಾದ್ರೂ ಕೇಳ್ರಿ, ಅಲ್ಲಿ ಕೊಡ್ತಾರೆ. ಯಾಕಂದರೆ ಇದು ಮ್ಯಾನುವಲ್ ಆಗಿರ್ತದಲ್ವ, ಬೇಗನೆ ಆಗ್ತದೆ. ಓಕೆ, ಬಟ್ ಇವಾಗ ಕೇದವರೇ ಹಾಕ್ಬೇಕಂದ್ರೆ ಎನಿ ಟೈಮ್ ಹಾಕ್ಬೋದು. ಓಕೆ, ನಿಮ್ಗೆ ಯಾವ ಬೇಕಾದ್ರೂ ಬ ಬಂದಿರ್ಬೋದು. ನೀವು ಒಂದು ಟೈಮ್ ಚೆಕ್ಔಟ್ ಮಾಡ್ಕೋರಿ, ಆಮೇಲೆ ಕೇದವ್ರು ಬರ್ಕೊ ಬೇಕಬೇಡ್ರಿ. ಕೆಲವೊಂದಿಷ್ಟು ಹುಡುಗರು ನಿಮ್ಗೆ ಗೊತ್ತಿದೆ, ಕೆಲವೊಂದಿಷ್ಟು ಅಡ್ಮಿಷನ್ಗೆ ಹೋದಾಗ ಕಾಷನ್ ಡಿಪಾಸಿಟ್ ಮುರ್ಕೊಂಡೇ ಅಡ್ಮಿಷನ್ ಫೀಸ್ ಕಟ್ಟಿದಾರ. ಓಕೆ, ನಿಮ್ಮ ರಿಮೈನಿಂಗ್ ಸ್ವಲ್ಪ ಅಮೌಂಟ್ ಉಳ್ಕೊಂಡು ಬಿಟ್ಟಿರ್ತದ. ಆದರೂ ನಿಮ್ಗೆ ಹತ್ತು ಸಾವಿರ ರೂಪಾಯಿ ಕಾಷನ್ ಡಿಪಾಸಿಟ್ ಇತ್ತು, ಅಷ್ಟಿತ್ತು ಇಷ್ಟಂತ ಇಲ್ಲ. ಕೆಲವೊಂದಿಷ್ಟು ಹುಡುಗರು ಒಂದು ಲಕ್ಷನೂ ಕೂಡ ಕಟ್ಟಿದಾರ. ಸೊ ನಿಮ್ಗೆ ಅಷ್ಟು ನಿಮ್ಗೆ ಅದನ್ನು ಫೀಸ್ ಮುರ್ಕೊಂಡು ನಿಮ್ಗೆ ಏನಾಗಿರ್ತದೆ, ಅಡ್ಮಿಷನ್ ಆಗಿರ್ತದೆ ಒಂದು ಟೈಮು, ಅಷ್ಟು ಬರಲ್ಲ. ನಿಮ್ಗೆ ಎಷ್ಟು ಉಳಿದಿರ್ತದೆ ರಿಮೈನಿಂಗ್ ಗಾಳಿ ತೋರಿಸುತ್ತೆ, ನಿಮ್ಗೆ ಗೊತ್ತಿರ್ತದೆ ಎಷ್ಟು ಅಮೌಂಟ್ ಇದೆ ಅಂತ ನಿಮ್ಗೆಲ್ಲರೂ ಕೂಡ ಅಷ್ಟೇ ಅಮೌಂಟ್ ಕಾಸಿನ ಡಿಪಾಸಿಟ್ ಬರೋದು ರಿಟರ್ನ್. ಈಗಾಗಲೇ ಭಾಳ ಸ್ಟೂಡೆಂಟ್ಗೆ ಬರ್ತಾ ಇದೆ, ಚೆಕ್ಔಟ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಪ್ಲೀಸು ಒಂದು ಟೈಮ್ ಚೆಕ್ಔಟ್ ಮಾಡ್ಕೊರಿ. ಓಕೆ, ಆ್ಯಂಡ್ ನಿಮ್ಗೆ ಇಮಿಡಿಯೇಟ್ ಬೇಕಿತ್ತಂದರೆ ಕೇಗೆ ಹೋಗಬೇಕು. ಓಕೆ, ಆ್ಯಂಡ್ ಸ್ಟೂಡೆಂಟ್ ಮಕ್ಕಳ ನೋಡಿ ಚೆನ್ನಾಗಿ ಓದ್ಕೊರಿ ಪ್ಲೀಸ್. ಯಾಕೆ ಹೇಳ್ತೇನೆ ಅಂತಂದರೆ ನಿಮ್ಗೆ ಲೈಫ್ ಡಿಸೈಡ್ ಮಾಡ್ಕೊಳ್ಳೋದು ನಿಮಗೆ ಫಸ್ಟ್ ಬೇಸಿಕ್. ಈಗ ಯಾವುದೇ ಒಂದು ಕೋರ್ಸ್ ಮಾಡಿರಿ ನೀವು, ಎಮ್ ಬಿ ಬಿ ಎಸ್ ಮಾಡಿದಿರೋ ಅಥವಾ ಈಗ ನರ್ಸಿಂಗ್ ಮಾಡಿದಿರೋ ಅಥವಾ ಇಂಜಿನಿಯರಿಂಗ್ ಮಾಡಿದಿರೋ, ಯಾವುದೇ ಕೋರ್ಸು ಟೋಟಲಾಗಿ ಅಗ್ರಿಕಲ್ಚರ್ ತಗೋರಿ, ಫಾರ್ಮಸಿ ತಗೋರಿ, ನಮ್ಗೆ ಈಗ ಟೋಟಲ್ ಏನಪ್ಪ ಅಂದರೆ ನಮ್ಮ ಈ ಕೆ ಸಿ ಟಿ ನೀಟ್ ಕೌನ್ಸ್ಲಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮಗೆ ಫಸ್ಟ್ ಇಯರ್ ಬೇಸಿಕ್ಸ್ ಇಂಪಾರ್ಟೆಂಟು. ಪ್ರತಿಯೊಂದು ಯಾವುದೇ ಕೋರ್ಸ್ ಮಾಡಿರಿ ಬೇಸಿಕ್ಸ್ ಇಂಪಾರ್ಟೆಂಟು. ಆ ಬೇಸಿಕ್ಸ್ ತಿಳ್ಕೊಂಬಿಟ್ರೆ ನಿಮ್ಗೆ second year, third year, fourth year ಎಲ್ಲ ಕೋರ್ಸ್ ಈ ಸಬ್ಜೆಕ್ಟ್ ಏನಾಗ್ತದೆ ಅಂತಂದರೆ ಬೇಸಿಕ್ ಮೇಲೆ ನಿಂತಿರೋಕೆ Last fifteen day fifteen days ಅದು ಒನ್ ಮಂತ್ ಇದ್ದಾಗ ಓದ್ಕೊಂಡ್ರೆ ಪಾಸ್ ಆಗಿಬಿಡ್ತಾರೆ. ಅವಾಗ ಇವಾಗ ಥ್ರೂಔಟ್ ಒನ್ ಇಯರ್ ಓದೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ, ಬೇಸಿಕ್ ತಿಳ್ಕೊಂಬಿಟ್ರೆ ನಿಮ್ಗೆ ಆರಾಮ್ಸೆ ಬರೀತೀರ. ಓಕೆ, ಗ್ರಿಪ್ ಸಿಗ್ಬೇಕು ನಿಮ್ಗೆ. ಗ್ರಿಪ್ ಸಿಗ್ಬೇಕು ಅಂತಂದರೆ ಸ್ಟಾರ್ಟಿಂಗ್ ಕಷ್ಟಪಡಿ. ಆಮೇಲೆ ಆ್ಯಂಡ್ ನಿಮ್ಗೆ ಇಷ್ಟೆಲ್ಲ ಕಷ್ಟಪಟ್ಟಿದ್ದೀರ, ಅಷ್ಟು ಆ ಅಪ್ಲಿಕೇಶನ್ ಅಂತೆ, ಆ ಕಡೆ ಓಡಾಡೋದಂತೆ, ಆ ಫಸ್ಟ್ ರೌಂಡ್ ಅಂತೆ, ಸೆಕೆಂಡ್ ರೌಂಡ್ ಅಂತೆ, ತರ್ಡ್ ರೌಂಡ್ ಅಂತೆ, ಅವ್ರ ಕೈ ಹಿಡಿದು ಅವ್ರಿಗೆ ಯೂಟ್ಯೂಬ್ ಚಾನಲ್ ಕೇಳಿ, ಇವ್ರ ವೀಡಿಯೋಸ್ ಕೇಳಿ, ಕನ್ಫ್ಯೂಸ್ ಆಗಿ ತಲೆ ಕೆಟ್ಟು, ಒಂದೊಂದು ಟೈಮ್ ನಿದ್ದೆ ಬರದೆ ರಾತ್ರಿಯಲ್ಲೇ ಎದ್ದಿದ್ದು ಎಲ್ಲನೂ ಕೂಡ ಗೊತ್ತಿದೆ ನಿಮಗೆ. ಎಷ್ಟಕ್ಕಾದರೂ ನೀವು ಮರ್ಯಾದೆ ಕೊಡಿ, ಆಯಿತಾ? ವ್ಯಾಲ್ಯೂ ಇದೆ ಅದಕ್ಕೆಲ್ಲನೂ ಕೂಡ, ಪ್ರತಿಯೊಂದು ಕೂಡ ಬೆಲೆ ಇದೆ, ಆಯಿತಾ? ಸೊ ಎನಿವೇ, ಕಾಸಿನ ಡಿಪಾಸಿಟ್ ಅಂದರೆ ಎಲ್ಲೂ ಹೋಗಲ್ಲ. ಇದ್ರ ಬಗ್ಗೆ ಹೇಳ್ರಿ ಯಾರಾದರೂ ಪ್ಲೀಸ್ ಅಂತಂದು ಕೇಳೋ ಮಟ್ಟಿಗೆ ಹೋಗಿದ್ದರೆ, ಬರ್ತಾ ಅಮೌಂಟ್ ಆಳೆ ಬಂದಿದ್ದಾವೆ. ಇವತ್ತು ನಾನು ಈಗ ಅದಕ್ಕೋಸ್ಕರ ಲೈವ್ ಪ್ರೂಫ್ ತೋರಿಸೋಣ ಅಂತಂದು ಸರ್ಚ್ ಮಾಡೇ ಮಾಡಿದೆ. ಸುಮಾರು ಅರ್ಧ ಗಂಟೆ ಮೇಲೆ ಹುಡ್ಕಾಡಿದೆ, ಸಿಗಲಿಲ್ಲ. ಹೋಗಲಿ, ನನ್ನ ಮೇಲೆ ಟ್ರಸ್ಟ್ ಇಟ್ಕೊಂಡಿರ್ತಾರೆ ಹುಡುಗರನ್ನ, ಹೇಳಿದ್ದಾದ್ರೆ ನಂಬ್ತಾರೆ ಅಂತಂದು ವಿಡಿಯೋ ಮಾಡಿದೆ. ನಂಬ್ತಿರಲ್ವಾ? ಖಂಡಿತವಾಗ್ಲೂ ನಂಬಲೇಬೇಕು. ಯಾಕಂದರೆ ನಿಮ್ಮ ಅಮೌಂಟ್ ಕೇದವ್ರು ಎಲ್ಲೂ ಕೂಡ ತೊಗೊಂಡಿಲ್ಲ. ನಿಮ್ಗೆ ಹಂಗೂ ಕೂಡ ಬಂದಿಲ್ಲ ಅಂತಂದರೆ ಇಮಿಡಿಯೇಟ್ ಕೇದಿಗೆ ಹೋಗಿ ಅಮೌಂಟ್ ನೀಡಿತ್ತಂತಂದರೆ ಕೇದವ್ರು ಬೇಗ ಹಾಕ್ತಾರೆ, ಆಯಿತಾ? ಆ್ಯಂಡ್ ನಂಗೊಂದು ಹೆಲ್ಪ್ ಮಾಡ್ಬೇಕು ನೀವೆಲ್ಲರೂ ಕೂಡ. ನೆಕ್ಸ್ಟ್ ಬರ್ತಕ್ಕಂಥ ನಿಮ್ಮ ಸ್ಟೂಡೆಂಟ್, ನಿಮ್ಮ ಬ್ರದರ್ ಇದ್ರು, ಸಿಸ್ಟರ್ ಇದ್ರು ಅಥವಾ ಯಾರಾದರೂ ಇತ್ತಂದರೆ ನಮ್ಮ ಚಾನಲ್ ಸಜೆಸ್ಟ್ ಮಾಡಿರಿ ಅವರಿಗೆ. WhatsApp channel, sorry, WhatsApp group ಇದೆ, ಆಯಿತಾ? ವಾಟ್ಸಪ್ ಗ್ರೂಪ್ ಮಾಡಿದ್ದೀವಿ ಅವ್ರಿಗೆ, ಸಪ್ರೇಟ್ ವಾಟ್ಸಪ್ ಗ್ರೂಪು. ಈ ಸರ್ತಿ ನೀಟಾಗಿ ಎಲ್ಲನೂ ಕೂಡ ನನ್ನ ನಾನು ನಾನೇ ಇನ್ಮೇಲೆ ಏನು ಮಾಡ್ತೀನಿ, ಮುಖ ಅಂದರೆ ತೋರಿಸ್ಬಿಟ್ಟು ವಿಡಿಯೋ ಮಾಡಿ ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ ಪ್ರತಿಯೊಂದು ಡೀಟೇಲ್ಸಾಗಿ ಅವ್ರು ಕೂಡ ಹೇಳ್ತೀನಿ. ಜಾಸ್ತಿ ಕನ್ಫ್ಯೂಷನ್ ಬೇಡ, ಫ್ರೆಂಡ್ಲಿ ಆಗಿರ್ತೀನಿ ಅವ್ರ ಜೊತೆ. ವಾಟ್ಸಪ್ ಗ್ರೂಪಿಗೆ ನಿಮ್ಮ ಫ್ರೆಂಡ್ಸ್ನ ಜಾಯ್ನ್ ಮಾಡಿಸ್ಬೋದು ಪ್ಲೀಸ್. ಯಾಕಂದರೆ ಭಾಳಷ್ಟು ಯೂಟ್ಯೂಬ್ ಚಾನಲ್ಸ್ಗಳು ಸಿಗ್ತಾವೆ, ನಿಮ್ಗೆ ಕೂಡ ಗೊತ್ತಿದೆ. ಬಟ್ ಕರೆಕ್ಟ್ ಆ್ಯಕ್ಯುರೇಟ್ ಥ್ರೂಔಟ್ ತೊಗೊಂಡು ಹೋಗೋರು ಯಾರೂ ಇಲ್ಲ. ಮಧ್ಯೆ ಮಧ್ಯೆ ಕೈ ಬಿಡೋರು ಕೂಡ ಇದ್ದಾರೆ. ಆ್ಯಂಡ್ ಪೇಡ್ ಗೈಡ್ ಅಂದ್ಕೊಂಡು ಇದ್ರ ಬಗ್ಗೆ ಕಾನ್ಸಂಟ್ರೇಷನ್ ಕೂಡ ಚೆನ್ನಾಗಿ ಮಾಡಲ್ಲ. ನಾವು ಪೇಡ್ ಗೈಡ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಪ್ರತಿಯೊಂದು ಅಪ್ಡೇಟ್ನ ಆನ್ ಟೈಮ್ ಕ್ವಿಕ್ಕಾಗಿ ನಿಮಗೆ, ಯಾಕಂದರೆ ಒಬ್ಬೊಬ್ಬರು ಇನ್ನೂ ಒನ್ ಅವರ್ ಟು ಅವರ್ ಇರ್ತದೆ, ಅವಾಗ ವೀಡಿಯೋ ಹಾಕ್ತಿರ್ತಾರೆ. ಅವಾಗ ಹಾಕಿದ್ರೆ ವೇಸ್ಟ್ ಇರ್ತದೆ. ಬಿಟ್ಟು ಹಾಫ್ ಆನ್ ಅವರ್ ಒಳಗಡೆ ನಿಮಗೆ ಏನೇ ಒಂದು ಅಪ್ಡೇಟ್ ಬಂದರೂ ಕೂಡ ತಿಳಿಸ್ತಿರ್ತೀವಿ. ನಿಮಗೂ ಕೂಡ ಓದಕ್ಕೆ ಬರಲ್ಲ ಅಂತಲ್ಲ, ನಿಮ್ಮ ನಿಮಗೂ ಅರ್ಥ ಆಗುತ್ತೆ, ನಿಮ್ಗೆ ಹೇಳ್ತಿರ್ತಾರೆ. ಒಂದೊಂದು ಟೈಮ್ ನಿಮಗೆ ಈ ಒಂದು ವರ್ಷ ನೀವು ಕೌನ್ಸಿಲಿಂಗ್ ಪಾರ್ಟಿಸಿಪೇಟ್ ಮಾಡಿದ್ರಂದ್ರೂ ಕೂಡ ಹೊಸ ಹೊಸದಾಗಿ ಏನಾದರೂ ಚೇಂಜಸ್ ಆಗ್ತಾ ಇರ್ತದೆ. ಓಕೆ, ಈ ವರ್ಷ ಹೋದ ವರ್ಷ ಇದ್ದಿದ್ದೇ ನಿಮ್ಗೆ ಇದ್ದಿದ್ದಿಲ್ಲ, ಅಂದರೆ ಈಗ ಎರಡು ವರ್ಷ ಹಿಂದಿದ್ದೇ ನಿಮ್ಗೆ ಇದ್ದಿದ್ದಿಲ್ಲ, ನಿಮ್ಗಿದ್ದಂಗೆ ಇವ್ರದ್ದು ಇರ್ಬೇಕಂತಲ್ಲ. ಭಾಳಷ್ಟು ಚೇಂಜಸ್ ಆಗಿದಾವೆ, ಆಗ್ತಾ ಇದಾವೆ ಕೂಡ. ಹಂಗಾಗಿ ನಮ್ಮ ಚಾನಲ್ ಸಜೆಸ್ಟ್ ಮಾಡಿರಿ, ಅಷ್ಟೇ ಹೇಳ್ತಿದ್ದೀನಿ, ಆಯಿತಾ? ಸರಿ ಕಣ್ರು, ನಿಮಗೆ ಕಾಶನ್ ಡಿಪಾಸಿಟ್ ಲೈವ್ ಪ್ರೂಫ್ ಏನಾದರೂ ನಂಗೆ ಸಿಕ್ಕರೆ ಅದನ್ನು ಕೂಡ ವಾಟ್ಸಪ್ ಚಾನಲ್ ಅಂತ ಕಳಿಸಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಬೇಕಾರೆ. ಪ್ಲೀಸ್ ಪದೇ ಪದೇ ಕೇಳಿಕೋಬೇಡ್ರಿ. ಕಾಸಿನ ಡಿಪಾಸಿಟ್ ಅಮೌಂಟ್ ಎಲ್ಲೂ ಹೋಗಲ್ಲ. ನಾನು ಹೇಳ್ದಂಗೆ ಎರಡು ಕೆಲಸ, ಹೋಗಿ ಒನ್ ಟೈಮ್ ಚೆಕ್ಔಟ್ ಮಾಡ್ಕೊಡಿ, ಇಲ್ಲಾಂತಂದ್ರೆ ಸ್ವಲ್ಪ ವೇಟ್ ಮಾಡಿರಿ. ನಿಮ್ಗೆ ಇಮಿಡಿಯೇಟ್ ಬೇಕಂತಂದರೆ ಕೆಗೆ ಹೋಗ್ಬಿಟ್ಟು ವಿಸಿಟ್ ಮಾಡಿರಿ, ಅಮೌಂಟ್ ಕೊಟ್ಟಾಗ ಕೊಡ್ತಾರೆ. ಓಕೆ, ಚೆನ್ನಾಗಿ ಓದ್ಕೊರಿ. Thank you, bye.